ಶಿಕ್ಷಣದ ಬೇರು ಬೇವಿಗಿಂತ ಕಹಿ, ಅದರ ಫಲ ಜೇನಿಗಿಂತ ಸಿಹಿ. ಎಲ್ಲ ಪಾಲಕರ ಆಸೆ ಏನಾಗಿರುತ್ತದೆ ಅಂದರೆ, ತಮ್ಮ ಮಕ್ಕಳು ಅತ್ಯುತ್ತಮ ಶಿಕ್ಷಣ ಪಡೆದು ಉತ್ತಮ ರಿಸಲ್ಟ್ ಮಾಡಲೆಂದು ಅವರ ಆಶೆಯಾಗಿರುತ್ತದೆ. ಆರ್ಥಿಕವಾಗಿ ಹಿಂದುಳಿದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಶಿಕ್ಷಣ ಕಾಶಿ ಎಂದು ಹೆಸರಾಗಿರುವ ಹಾರೂಗೇರಿಯ the excellent ಶಾಲೆಯು ಕಳೆದ 14 ವರ್ಷದಿಂದ ಅತ್ಯುತ್ತಮ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ಆತ್ಮೀಯ ಪಾಲಕರೇ, ಹೆಮ್ಮೆಯ ವಿಷಯ ಏನೆಂದರೆ, ಕಳೆದ ವರ್ಷ 2024ನೇ ಸಾಲಿನಲ್ಲಿ ನವೋದಯ, ಸೈನಿಕ, ಮೊರಾರ್ಜಿ, ಆದರ್ಶ, ಆಳ್ವಾಸ್ ಮುಂತಾದ ವಿವಿಧ ವಸತಿ ಶಾಲೆಗಳಿಗೆ 35ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಆಯ್ಕೆಯಾಗುವುದರೊಂದಿಗೆ ನಮ್ಮ ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅಷ್ಟೇ ಅಲ್ಲದೆ 2025ನೇ ಸಾಲಿನಲ್ಲಿ ರಾಷ್ಟ್ರೋತ್ಥಾನ ಶಾಲೆಗೆ ಏಳು ವಿದ್ಯಾರ್ಥಿಗಳು, ಮೂಡುಬಿದಿರೆ ಆಳ್ವಾಸ್ ಶಾಲೆಗೆ ನಾಲ್ಕು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು, ಅಷ್ಟೇ ಅಲ್ಲದೆ ಸೈನಿಕ ಮತ್ತು ಮೊರಾರ್ಜಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದಿದ್ದು ಉತ್ತಮ ಫಲಿತಾಂಶದ ನಿರೀಕ್ಷೆಯಲ್ಲಿದ್ದೇವೆ. ನಮ್ಮ ಸಂಸ್ಥೆಯ ವೈಶಿಷ್ಟ್ಯಗಳು: ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗಾಗಿ ವಿಶೇಷ ಕ್ಲಾಸ್ಗಳ ಮೂಲಕ ಅವರ ಕಲಿಕಾ ಮಟ್ಟವನ್ನು ಹೆಚ್ಚಿಸಲಾಗುವುದು. ನಮ್ಮಲ್ಲಿ ಅನುಭವಿ ಹಾಗೂ ನುರಿತ ಶಿಕ್ಷಕರೊಂದವಿದ್ದು, ಮಕ್ಕಳಿಗೆ ಅತಿ ಸರಳವಾಗಿ ವಿಷಯ ತಿಳಿಯುವ ಹಾಗೆ ಸ್ಮಾರ್ಟ್ ಕ್ಲಾಸ್ಗಳ ಮೂಲಕ ವಿಷಯ ಬೋಧಿಸಲಾಗುವುದು. ಬೇರೆ ಊರಿನಿಂದ ಬರುವ ವಿದ್ಯಾರ್ಥಿಗಳಿಗೆ ವಾಹನ ಸೌಲಭ್ಯವಿದೆ. ಅಚ್ಚುಕಟ್ಟಾದ ಕ್ಲಾಸ್ ರೂಮ್ ಮತ್ತು ಆಟದ ಮೈದಾನವಿದೆ. ಸ್ವಚ್ಛ ಮತ್ತು ಶುದ್ಧತೆಗೆ ಪ್ರಥಮ ಪ್ರಾಶಸ್ತ್ಯವನ್ನು ನೀಡಲಾಗುವುದು. ನಮ್ಮ ಸಂಸ್ಥೆಯ ಇನ್ನೊಂದು ವಿಶೇಷ, ರೆಗ್ಯುಲರ್ ಕ್ಲಾಸ್ಗಳೊಂದಿಗೆ ನವೋದಯ, ಸೈನಿಕ, ಮೊರಾರ್ಜಿ, ಆಳ್ವಾಸ್, ರಾಷ್ಟ್ರೋತ್ಥಾನ ಮುಂತಾದ ಶಾಲೆಗಳ ಕೋಚಿಂಗ್ ಕೂಡ ನೀಡಲಾಗುವುದು. ಈಗಾಗಲೇ ಪ್ರವೇಶಗಳು ಪ್ರಾರಂಭವಾಗಿದ್ದು, ತಾವು ಕೂಡ ಆದಷ್ಟು ಬೇಗ ಬಂದು ಪ್ರವೇಶಗಳನ್ನು ಪಡೆದುಕೊಳ್ಳಿ.